ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಸಂಜೆ ಐದು ಗಂಟೆಗೆ ಶಬರಿಮಲೆ ಸನ್ನಿಧಾನ ತೆರೆದಾಗ ವರುಣನ ಆಗಮನವಾಗಿ ಶಬರಿಮಲೆಯ ಶುದ್ಧೀಕರಣ ಕಾರ್ಯವೂ ಕೂಡ ಆಯಿತು ಎಂದರೆ ತಪ್ಪಾಗಲಾರದು. ಶಬರಿಮಲೆ ಉತ್ಸವಕ್ಕೆ ವರುಣನ ಸಿಂಚನ. ಅದೇ ರೀತಿ ಆ ಗಜರಾಜನು ತಾನು ಶುದ್ಧೀಕರಿಸಿಕೊಂಡು ಆ ಒಂದು ಭಗವಂತನ ಸನ್ನಿಧಾನಕ್ಕೆ ಇರುಮುಡಿಯನ್ನು ಕಟ್ಟಿಕೊಂಡು ಸನ್ನಿಧಾನಕ್ಕೆ ತೆರಳುತ್ತಿರುವಂತಹ ದೃಶ್ಯಗಳನ್ನು ತಾವೀಗ ಗಮನಿಸ್ತಾ ಇದ್ದೀರಾ. ಗಜರಾಜನು ಇರುಮುಡಿಯನ್ನು ಕಟ್ಟಿಕೊಂಡು ಆ ಒಂದು ಉತ್ಸವದ ಆ ಒಂದು ಕೈಂಕರ್ಯಕ್ಕಾಗಿ ತೆರಳುತ್ತಿರುವಂತಹ ಗಜರಾಜನು ಇರುಮುಡಿಯನ್ನು ತನ್ನ ಶಿರದ ಮೇಲಿಟ್ಟುಕೊಂಡು ಆ ಭಗವಂತನ ಸನ್ನಿಧಾನಕ್ಕೆ ಹೋಗುತ್ತಿರುವಂತಹ ಮಹೋನ್ನತವಾದ ದೃಶ್ಯಗಳನ್ನು ನಿಮ್ಮ V S S media YouTube ಚಾನಲ್ನಲ್ಲಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ತಾವೀಗ ನೋಡುತ್ತಿದ್ದೀರಾ. ಶಬರಿಮಲೆಯಲ್ಲಿ ಇಂದು ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಆ ಭಗವಂತನ ಉತ್ಸವ ಶಬರಿಮಲೆ ಉತ್ಸವಕ್ಕೆ ಚಾಲನೆ ದೊರಕಿತು. ಚಾಲನೆ ದೊರಕುವುದಕ್ಕೆ ಆ ಒಂದು ಬಹುಮುಖ್ಯವಾದ ಕೊಡಿಯೇಟು ಅಂದರೆ ಉತ್ಸವದ ಆರಂಭದ ಸೂಚನೆ ಜೊತೆಗೆ ಸಕಲ ದೇವಾನುದೇವತೆಗಳು, ಕಿನ್ನರ ಪುರುಷರು, ಗಂಧರ್ವರು, ಸಕಲ ಭೂತಗಣಗಳಿಗೆ ಆ ಒಂದು ಉತ್ಸವಕ್ಕೆ ಆಹ್ವಾನವನ್ನು ನೀಡುವ ಆ ಒಂದು ಕೊಡಿಯೇಟು ಅಂದರೆ ಧ್ವಜವನ್ನು ಆ ಧ್ವಜಸ್ತಂಭಕ್ಕೆ ಆರೋಹಣವನ್ನು ಮಾಡುವಂತಹ ಪರಿಸ್ಥಿತಿಯಲ್ಲಿ ಆ ಮಣಿಮಂಟಪದ ಪೂಜಾಕರ್ಮಿಯಾದಂತಹ ಶ್ರೀಯುತ ರಿತೀಶ್ ಕುಮಾರ್ ಅಯ್ಯಪ್ಪ ಅವರು ಕೂಡ ಆ ಒಂದು ಧ್ವಜಸ್ತಂಭದ ಮುಂದೆ ಆ ಒಂದು ಕತ್ತಿಯನ್ನು ಹಿಡಿದು ಆ ಭಗವಂತನ ಪೂಜೆಯಲ್ಲಿ ಪಾಲ್ಗೊಂಡರು. ತಂತ್ರಿಗಳಾದಂತಹ ಶ್ರೀಯುತ ಬ್ರಹ್ಮದತ್ತನ್ ಅವರಿಂದ ಆ ಒಂದು ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಆನಂತರ ಸರಿಸುಮಾರು ಬೆಳಿಗ್ಗೆ ಒಂಬತ್ತು ಮೂವತ್ತೈ ಒಂಬತ್ತು ನಲವತ್ತೈದರಿಂದ ಹತ್ತು ಗಂಟೆ ಮೂವತ್ತು ನಿಮಿಷದ ಶುಭ ಲಗ್ನದಲ್ಲಿ ಆ ಧ್ವಜಾರೋಹಣ ಕಾರ್ಯಕ್ರಮ ಶಬರಿಮಲೆಯಲ್ಲಿ ನೆರವೇರಿತು. ಇಂದಿನಿಂದ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹತ್ತು ದಿನಗಳ ಕಾಲ ಶಬರಿಮಲೆಯಲ್ಲಿ ಉತ್ಸವ. ಆ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಆ ಒಂದು ಭಗವಂತನ ಪರಮ ಪವಿತ್ರವಾದ ಆರಾಟು ಉತ್ಸವ ಅಂದರೆ ಆ ಒಂದು ಪಂಪೆಯಲ್ಲಿ ನೀರಾಡಿಸಿ ಜೊತೆಗೆ ಆ ಪಂಗುಣಿ ಉತ್ತರ ಪೂಜೆ ಕೂಡ ಶಬರಿಮಲೆಯಲ್ಲಿ ನಡೆಯುತ್ತೆ. ಅದರ ಹಿಂದಿನ ದಿನ ಅಂದರೆ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಆ ಒಂದು ಪಲಿವೇಟ್ಟ ಪೂಜೆಗಾಗಿ ಆ ಒಂದು ಶರಂಗುತ್ತಿಯವರೆಗೆ ಆ ಆನೆಯ ಮೇಲೆ ಆ ಭಗವಂತನ ಉತ್ಸವ ಬರುತ್ತೆ. ಶರಂಗುತ್ತಿಯವರೆಗೆ ಬಂದು ಆ ಭಗವಂತನ ಸನ್ನಿಧಾನಕ್ಕೆ ಮತ್ತೆ ಹಿಂತಿರುಗಿ ಹೋಗುತ್ತೆ. ಇದರ ಜೊತೆಗೆ ಉತ್ಸವ ಬಲಿ ಮತ್ತು ಇನ್ನಿತರ ವಿಶೇಷ ಪೂಜೆಗಳು ನಡೆಯುತ್ತಾನೇ ಇರುತ್ತೆ. ಮತ್ತು ಹತ್ತು ಒಂದು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ವಿಷು ಪೂಜೆಗಾಗಿ ಸನ್ನಿಧಾನ ತೆರೆಯುತ್ತೆ. ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವಿಷು ದರ್ಶನ ಅಂದರೆ ವಿಷು ಹಬ್ಬದ ಆ ಭಗವಂತನ ವಿಷು ಪೂಜೆಯು ಕೂಡ ಶಬರಿಮಲೆ ಸನ್ನಿಧಾನದಲ್ಲಿ ನಡೆಯುತ್ತೆ. ಈಗ ಸಿದ್ಧತೆಗಳನ್ನು ಮಾತ್ರ ನೋಡಿದ್ರಿ, ಈಗ ಧ್ವಜಾರೋಹಣದ ದೃಶ್ಯಗಳನ್ನು ತಾವೀಗ ನೋಡ್ತಾ ಇದ್ದೀರಾ.
ಮೇಲಕ್ಕೆ ಆ ಭಗವಂತನ ಸನ್ನಿಧಾನದ ಆ ಒಂದು ಧ್ವಜಸ್ತಂಭದ ಉಚ್ಛ್ರಾಯ ಸ್ಥಿತಿಗೆ ಆ ಧ್ವಜದ ಆರೋಹಣವಾಗುತ್ತಿದ್ದು, ಇದು ಆ ಶಬರಿಮಲೆಯ ಹಬ್ಬ ಅಂದರೆ ಉತ್ಸವಕ್ಕೆ ಚಾಲನೆ ದೊರಕಿದಂತಹ ಮಹೋನ್ನತವಾದ ಕ್ಷಣ. ಉರಿ ಬಿಸಿಲಾಗಲಿ ಅಥವಾ ಮಳೆಯೇ ಆಗಲಿ ಭಕ್ತರ ಸಂಖ್ಯೆ ಬಹಳಷ್ಟು ವಿರಳವಾಗಿದ್ದರೂ ಕೂಡ, ಯಾಕೆಂದರೆ ಈಗೆಲ್ಲ ಕೂಡ ಬಹಳ ಬಿಸಿಲು ಮತ್ತು ಇನ್ನೂ ಕೂಡ ಕೆಲವೊಂದು ಎಕ್ಸಾಮ್ಗಳು ನಡೀತಾ ಇರೋದ್ರಿಂದ ಮತ್ತು ಹಬ್ಬದ ಸಡಗರದಲ್ಲಿರೋದ್ರಿಂದ ಆ ಭಗವಂತನ ಸನ್ನಿಧಾನದಲ್ಲಿ ಕಡಿಮೆ ಜನಸಂದಣಿ ಅಥವಾ ಭಕ್ತರ ಒಂದು ಕಡಿಮೆ ಸಂಖ್ಯೆ ಕಾಣಿಸು ಕಂಡುಬಂತು. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆ ಬರಬಹುದು. ಆದರೆ ಯಾರೇ ಬಂದರೂ ಕೂಡ ಒಂದು ಮಂಡಲ ಕಾಲ ವ್ರತವಿದ್ದು ಶಬರಿಮಲೆ ಆಚರಣೆಯ ಒಂದು ಯಾತ್ರೆಯನ್ನು ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಇಂದಿನ ಪಡಿಪೂಜೆಯ ದೃಶ್ಯಗಳನ್ನು ತಾವೀಗ ಗಮನಿಸ್ತಾ ಇದ್ದೀರಾ. ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ಸಂಜೆ ಏಳು ಗಂಟೆ ಮೂವತ್ತು ನಿಮಿಷ ಏಳು ಗಂಟೆ ನಲವತ್ತು ನಿಮಿಷದ ಆಸುಪಾಸಿನಲ್ಲಿ ಬ್ರಹ್ಮದತ್ತನ್ ಅಂದರೆ ತಂತ್ರಿಗಳಾದಂತಹ ಬ್ರಹ್ಮದತ್ತನ್ ಅವರ ನೇತೃತ್ವದಲ್ಲಿ ಆ ಒಂದು ಪಡಿಪೂಜಾ ಕಾರ್ಯಕ್ರಮ. ಪಡಿಪೂಜೆಯಲ್ಲೂ ಕೂಡ ಅಲ್ಲಿ ವಿಶೇಷವಾಗಿ ಕರ್ಪೂರವನ್ನು ಬಳಸುವುದನ್ನು ತಾವೀಗ ಗಮನಿಸಬಹುದು. ಒಂದೊಂದು ಮೆಟ್ಟಿಲಿಗೂ ಕೂಡ ಕರ್ಪೂರವನ್ನು ಹಚ್ಚಿ ಆ ಭಗವಂತನಿಗೆ ಶಾಶ್ವತವಲ್ಲದ ಈ ಜಗತ್ತಿನಲ್ಲಿ ಯಾವುದು ಶಾಶ್ವತವಲ್ಲ, ಕರ್ಪೂರ ಉರಿದು ನಶ್ವರವಾದಂತೆ ಎಲ್ಲವೂ ನಶ್ವರ ಎಂಬ ಒಂದು ಸಂದೇಶವನ್ನು ಈ ಪಡಿಪೂಜೆಯಲ್ಲಿ ನಾವು ಸ್ವೀಕರಿಸಬಹುದು. ಆ ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲುಗಳಿಗೆ ಆ ಪಡಿಪೂಜೆಯೊಂದಿಗೆ ಇಂದಿನ ವಿಶೇಷವಾದ ಆ ಶಬರಿಮಲೆಯ ಉತ್ಸವದ ಮತ್ತೊಂದು ಮಹೋನ್ನತವಾದ ವಿಚಾರವನ್ನು ನಿಮ್ಮ V S S media online ಚಾನಲಲ್ಲಿ ನಿಮಗಾಗಿ ತಿಳಿಸುತ್ತಿರುವ ನನಗಿಂತ ಕಿರಿಯವನು ಯಾರೂ ಇಲ್ಲ, ಟಿ ಎಸ್ ಕಣ್ಣನ್, ರಾಮನಗರ. ತಪ್ಪಿದ್ದಲ್ಲಿ ತಿದ್ದಿದ್ದೀಡಿ. ಜೊತೆಗೆ ಈ ನಿಮ್ಮ V S S media YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜನ್ನು ನೋಡ್ತಾ ಇದ್ದರೆ ಆ ಪೇಜನ್ನು ಫಾಲೋ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಶಬರಿಮಲೆ ಯಾತ್ರೆ ಎಂದರೆ ಒಂದು ಮಂಡಲ ಕಾಲ ವ್ರತ, ಜೊತೆಗೆ ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆಗೆ ಸಹಕರಿಸಬೇಕಾದ್ದು ಪ್ರತಿಯೊಬ್ಬ ಸ್ವಾಮಿಗಳ ಆದ್ಯ ಕರ್ತವ್ಯ, ವ್ರತದ ಒಂದು ಭಾಗ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಇದನ್ನು ಪ್ರತಿಯೊಂದು ವಿಡಿಯೋದಲ್ಲಿ ನಾವು ಒತ್ತಿ ಒತ್ತಿ ಹೇಳ್ತಾ ಇರ್ತೀವಿ. ಮಂಡಲ ವ್ರತವಿದ್ದು ಶಬರಿಮಲೆ ಯಾತ್ರೆ ಮಾಡಿ. ಸ್ವಾಮಿ ಶರಣಂ.